ರಾಮ ಕೊಲ್ಲುತ್ತಾನೆ ಎನ್ನುವಂತ ಭರವಸೆಯಿಂದ ನೀನು ಬಂದು ನನ್ನ ಪದಮೂಲವನ್ನು ಹಿಡಿದೆ. ಯಾಕಾದ್ರೂ ನೀವೆಲ್ಲ ಬಂದು ನನ್ನನ್ನು ಆಶ್ರಯಿಸಿದಿರೋ? ನನ್ನಿಂದ ರಾವಣನನ್ನು ಕೊಲ್ಲುವುದಕ್ಕೆ ಸಾಧ್ಯ ಇಲ್ಲ, ಕೊಲ್ಲುವುದಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಬಲ್ಲೆ ದೇವ ನಿನ್ನ ಚರಿತ ದೇವ, ಬಲ್ಲೆ ದೇವ ನಿನ್ನ ಚರಿತ, ಬಲ್ಲೆ ದೇವ ನಿನ್ನ ಚರಿತ, ಇದನ್ನೆಲ್ಲ ತೋರಿಸಯಾಗು ಶ್ರೀ ರಘುನಾಥ,
ಸಾಧ್ಯ ಇಲ್ಲ,
ಇದನ್ನೆಲ್ಲ ತೋರಿಸಯಾಗೋ ಶ್ರೀ ರಘುನಾಥ. ಮಲ್ಲ ಮಾಯಾವಿ ನೀನೆನುತ, ಮಲ್ಲ ಮಾಯಾವಿ ನೀನೆನುತ, ನರನಲ್ಲ ನೀ ಹುಲ್ಲಲೋಚನನೆಂಬ ಮಾತಾ, ನರನಲ್ಲ ನೀ ಹುಲ್ಲಲೋಚನ ಎಂಬ ಮಾತಾ. ಸುಜನ ಪಾಲಕ ವಿಶ್ವಂಭರನೇ, ಸುಜನ ಪಾಲಕ ವಿಶ್ವಂಭರನೇ, ನೀನು ಭಜಕ ರಕ್ಷಕನಲ್ಲೋ ದಶರಥಾತ್ಮಜನೇ, ಭುಜಗ ಶಯನ ಲಕ್ಷ್ಮೀವರನೇ, ಭುಜಗ ಶಯನ ಲಕ್ಷ್ಮೀವರನೇ, ನೀನು ಅಜಪಿತನಾಗಿದೆ ಖಳಕುಲಾಂತಕನೇ, ನೀನು ಅಜಪಿತನಾಗಿಗೆ ಖಳಕುಲಾಂತಕನೇ. ಬಲ್ಲೆ ದೇವ ನಿನ್ನ ಚರಿತ, ಇದನ್ನೆಲ್ಲ ತೋರಿಸಯಾಕೋ ಶ್ರೀ ರಘುನಾಥ.
ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ, ನನ್ನಿಂದ ಆಗದು, ಆಗದು,
ಹೌದು,
ನನ್ನಿಂದಾಗದು, ಹೊರಟು ಹೋಗಿ ಎನ್ನುವಂತಹ ಮಾತನ್ನ ನೀವೇನೋ ಆಡ್ತಾ ಇದ್ದೀರಿ. ಯಾರಲ್ಲಿ ಇಂಥ ಮಾತುಗಳನ್ನು ಆಡುವುದು ಸ್ವಾಮಿ? ನಮ್ಮ ಮನಸ್ಸಿಗೆ ಯಾಕೆ ಈ ರೀತಿಯಾದಂತಹ ನೋವನ್ನು ಕೊಡ್ತೀರಿ ಎನ್ನುವ ಹಾಗೆ ನಿಮ್ಮಲ್ಲಿಯೇ ಕೇಳುವುದು. ಇಲ್ಲದೆ ಇದ್ರೆ ಶ್ರೀರಾಮಚಂದ್ರ ಯಾರು, ಯಾಕಾಗಿ ಬಂದವ, ಯಾವ ಕಾರ್ಯವನ್ನ ಮಾಡುವುದಕ್ಕಿದ್ದವ ಎನ್ನುವುದನ್ನು ಅರ್ಥವಿಸಿಕೊಂಡವರಲ್ವೇ? ಶ್ರೀರಾಮಚಂದ್ರ ಅಂದ್ರೆ ಯಾರು ಎನ್ನುವುದನ್ನ ಈಗಾಗಲೇ ಲೋಕಮುಖವೇ ತಿಳಿದುಕೊಳ್ಳಲಿಲ್ವೇ? ಐನೂರು ಹೆಣ್ಣಾನೆ ಬಲವನ್ನು ಹೊಂದಿದಂತಹ ತಾಟಕಿಯನ್ನ ಕೊಂದು ಮುಗಿಸಿದಂತಹ ಶ್ರೀರಾಮಚಂದ್ರ, ಅವನಿಗೆ ಈ ರಾವಣನನ್ನು ಕೊಲ್ಲುವುದು ದೊಡ್ಡ ವಿಚಾರವೇ. ಅಷ್ಟೇ ಅಲ್ಲ, ಸುಬಾಹು ಮಾರೀಚನನ್ನ ನಿಗ್ರಹಿಸಿದಂತಹ ಶ್ರೀರಾಮಚಂದ್ರ ಯಾರು, ಅವನ ಮಹತ್ವಕ್ಕೆ ಏನು ಎನ್ನುವುದನ್ನು ತಿಳಿದುಕೊಂಡವರಲ್ವೇ? ಹದಿನಾಲ್ಕು ಸಾವಿರ ರಕ್ಕಸರನ್ನ ನಿಂತಲ್ಲಿ ಅವರೆಲ್ಲರನ್ನ ಕೊಂದು ಮುಗಿಸಿದಂತಹ ಶ್ರೀರಾಮಚಂದ್ರನ ಯೋಗ್ಯತೆ ಏನು ಎನ್ನುವುದನ್ನು ಅರ್ಥವಿಸಿಕೊಂಡವರಲ್ವೇ ನಾವು? ಅಂತಹ ನೀನು ಈ ರೀತಿಯಾದ ನುಡಿಯನ್ನ ಯಾಕೆ ಆಡ್ತಾ ಇದ್ದೀಯ? ನಿನ್ನ ವಿಚಾರವಾಗಿ ತಿಳಿದಿದ್ದೇವೆ ದೇವ್ರೆ. ಒಂದು ಸಂದರ್ಭ ಭೂದೇವಿಯೇ ಒಂದು ನಿನ್ನ ಪಾದಬುಡದಲ್ಲಿ ಬಿದ್ದು ಕೇಳಿಕೊಂಡಂತಹ ಮಾತಂತೆ, ಭೂಭಾರ ಹೆಚ್ಚಾಗುತ್ತಾ ಉಂಟು, ದುಷ್ಟರೇ ಹೆಚ್ಚಾಗುತ್ತಾ ಇದ್ದಾರೆ, ರಕ್ಷಣೆ ಮಾಡಬೇಕು ಎನ್ನುವ ಹಾಗೆ ಆ ಸಂದರ್ಭ ಒಂದು ಮಾತನ್ನ ಕೊಟ್ಟಿಯಂತೆ. ಯುಗ ಯುಗದಲ್ಲಿಯೂ ಬಗೆ ಬಗೆಯ ಅವತಾರವನ್ನು ಎತ್ತುತ್ತೇನೆ, ರಾಮನಾಗಿ ದರಗಿಳಿದು ಬರುತ್ತೇನೆ, ದುಷ್ಟರನ್ನ ವಧಿಸುತ್ತೇನೆ ಎನ್ನುವ ಹಾಗೆ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕನಲ್ಲವೇ ನೀನು? ಸಾಮಾನ್ಯನ ನೀನು ಸ್ವಾಮಿ? ಚತುರ್ಭುಜಧಾರಿಯಾಗಿ ವೈಕುಂಠದಲ್ಲಿ ಶೋಭಿಸಬೇಕಾದಂತಹ ನೀನು ದುಷ್ಟರನ್ನ ಮರ್ದಿಸುವುದಕ್ಕಾಗಿ, ಶಿಷ್ಟರನ್ನ ಪರಿಪಾಲಿಸುವುದಕ್ಕಾಗಿ ದರಗಿಳಿದು ಬಂದಂತಹ ಭಗವಂತ ಎನ್ನುವುದರಲ್ಲಿ ಅನುಮಾನವೇ ಇಲ್ಲ. ಅದೆಲ್ಲವೂ ಗೊತ್ತಿದ್ದಂತಹ ವಿಚಾರ. ಪ್ರಭು, ನಿನ್ನ ಕಣ್ಣು ಸನ್ನೆ ಇಲ್ಲದೆ ಪ್ರಪಂಚದಲ್ಲಿ ಒಂದು ಕಡ್ಡಿ ಕೂಡ ಅಲುಗಾಡುವುದಕ್ಕೆ ಸಾಧ್ಯತೆ ಇಲ್ಲವಂತೆ. ಅಂತಾದ ಮೇಲೆ ನೀನ್ ಈ ರೀತಿಯ ಮಾತುಗಳನ್ನ ಆಡ್ತೀಯ ಅಂತಾದ್ರೆ ಮುಂದೆ ನಾವೇನ್ ಮಾಡುವುದು ಪ್ರಭು? ನಮ್ಮಿಂದ ಏನು ಸಾಧ್ಯ?
ರಘುವರನ ಪದಕೆರಗಿ ಮಾತಲೇ.
ರಾಮಚಂದ್ರ, ಅದು ಅಗಸ್ತ್ಯರೇ ಆದಿತ್ಯದ ಮಂತ್ರವನ್ನ ಬೋಧಿಸ್ತಾ ಇದ್ದಾರೆ. ಇನ್ನು ತಡ ಮಾಡಬೇಡ, ರಥವನ್ನೇರು, ರಾವಣನನ್ನು ಕೊಂದು ಮುಗಿಸು.
ಬಂದಿರುವಂತಹ ಅಗಸ್ತ್ಯರಿಗೆ ಅಭಿವಂದಿಸಿದೆ. ಪವಿತ್ರವಾಗಿರುವಂತಹ ಆದಿತ್ಯ ಹೃದಯವನ್ನು ಅಗಸ್ತ್ಯರು ಬೋಧಿಸ್ತಾ ಇದ್ದಾರೆ, ಉಪದೇಶಿಸಿದ್ದಾರೆ. ಅದನ್ನು ಪಠಿಸುತ್ತಾ ರಾವಣನೊಡನೆ ಹೋರಾಟ ಮಾಡ್ತೇನೆ.
ಶ್ರೀರಾಮಚಂದ್ರನಿಗೆ.
ವಿಶ್ವಕಾರ ಹರ ಪಿತಾಮಹ ಮನು ಮುನಿವರನುರೆ ಹರ ಪಿತಾಮಹ ಸುರಭ ಮನು ಮುನಿವರನುರೆ ಬ್ರಹ್ಮಾಂಡ ಕೋಟಿಯ ಧರಿಸಿರುವ ಬ್ರಹ್ಮಾಂಡ ಕೋಟಿಯ ಧರಿಸಿರುವ ಶ್ರೀ ವಿಮಲ ಮೂರ್ತಿಯ ಕಂಡ ಶ್ರೀ ವಿಮಲ ಮೂರ್ತಿಯ ಕಂಡ ಅಸುರೇಂದ್ರ ಶ್ರೀ ವಿಮಲ ಮೂರ್ತಿಯ ಕಂಡ ಕಂಡನು ದಶ ವದನ ಕಂಡನು ದಶ ವದನ ಕಂಡನು ದಶ ವದನ ಕೋದಂಡ ರಾಮನ ಕಂಡ ಕಂಡ ಕಂಡನು ದಶ ವದನ ಕೋದಂಡ ರಾಮನ ಕಂಡ ಕೋದಂಡ ರಾಮನ ಕಂಡನು ದಶವದನ ಕೋದಂಡ ರಾಮನ ಕಂಡನು ಕೋದಂಡ ರಾಮನ ಕಂಡನು ದಶವದನ ಕೋದಂಡ ರಾಮನ ಕಂಡನು ದಶ ಕೋದಂಡ ರಾಮನ ಕಂಡನು ಕೋದಂಡ ರಾಮನ ಕಂಡನು ದಶವದನ ಕೋದಂಡ ರಾಮನ ಕಂಡನು ರಾವಣ ಕಂಡನು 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 ದಶವದನ ಕೋದಂಡ ರಾಮನ ಕಂಡನು ದಶವದನ ಕೋದಂಡ ರಾಮನ ಕಂಡನು ರಾಮನ ಕಂಡನು ರಾಮನ ಕಂಡನು ರಾಮನ ಕಂಡನು ದಶವದನ ಕೋದಂಡ ರಾಮನ ಕಂಡನು ದಶವದನ. ಕೋದಂಡ ರಾಮನ ಕಂಡನು ದಶವದನ. ಪುಂಡರೀಕಾಂಬಕನ ಜಗದೋ ದಂಡರೂಪನ ಖಂಡ ಬಲ ಪುಂಡರೀಕಾಂಬಕನ ಜಗದೋ ದಂಡರೂಪನ ಖಂಡ ಬಲ ಬ್ರಹ್ಮಾಂಡ ಕೋಟಿಯ ತಂಡಗಳ ಕೃಪೆಗೊಂಡು ಸಲಹುವ ಚಾಂಡ ಈಶನ ಬ್ರಹ್ಮಾಂಡ ಕೋಟಿಯ ತಂಡಗಳ ಕೃಪೆಗೊಂಡು ಸಲಹುವ ಚಾಂಡ ಈಶನ ಕಂಡನು ಕಂಡನು ದಶವದನ ಕೋದಂಡ ರಾಮನ ಕಂಡನು ದಶವದನ ಕೋದಂಡ ರಾಮನ ಕಂಡನು ರಾಮನ ಕಂಡನು ರಾಮನ ಕಂಡನು. ಕಂಡನು ದಶವದನ ಕೋದಂಡ ರಾಮನ ಕಂಡನು ದಶವದನ ಕಂಡನು.
ಆ ಆ ಈಗ ಅರ್ಥವಾಗ್ತಾ ಇದೆ. ಕೋದಂಡ.
ಶರಣು ಬಂದರೆನ್ನ ವೀಕ್ಷಣ ನಿನಗೀವೆ ಲಂಕೆಯ ನೋಡುವಿ ತಕ್ಷಣ. ಶರಣು ಬಂದರೆನ್ನ ವೀಕ್ಷಣ ನಿನಗೀವೆ ಲಂಕೆಯ ಸುತನವ ನೋಡುವಿ ತಕ್ಷಣ.
ರಾವಣ, ಈ ಕ್ಷಣಕ್ಕೂ ನಿನಗೊಂದು ಅವಕಾಶವನ್ನು ಕಲ್ಪಿಸಿಕೊಡ್ತಾ ಇದ್ದೇನೆ.
ಹ್ಮ್ ಓಹೋ.
ಸೀತೆಯನ್ನು ನನಗೆ ತಂದೊಪ್ಪಿಸಿ ನನಗೆ ನೀನು ಶರಣಾದೆ ಎಂದಾದರೆ ಮುಂದೂ ಸಹ ಲಂಕಾಧಿಪತಿಯಾಗಿ ಬಾಳಿ ಬದುಕುವ ಯೋಗ ಭಾಗ್ಯವನ್ನು ನಾನು ನಿನಗೆ ಕರುಣಿಸುತ್ತೇನೆ.
ಹಾ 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 ಸರಯುತ್ತನ ಕೆಳಗ
ಕೇಳ್ತೀಯ ಕ್ಷಮಾಪಣೆ?
ಶರಣು ಬರುವ ನನ್ನ ಮಿಕ್ಕಿಯ ಸಿರಿದನಗೆ ನಿಂತು ಕೇಳೆಂದೇ ನಂದನೆಯೋ.
ರಾಮ ಧರೆ ತಲೆ ಕೆಳಗಾಗಿ ಹೋಗಲಿ, ಸಪ್ತ ಸಾಗರಗಳು ಕೊತ ಕೊತನೆ ಕುದಿದು ಶುಷ್ಕೀಭೂತವಾಗಿ ಹೋಗಲಿ, ಶರಣು ಬರುವುದಿಲ್ಲ, ಸೀತೆಯನ್ನು ಒಪ್ಪಿಸುವುದಿಲ್ಲ.
ಹ್ಮ್ ಹಾ ಹ್ಮ್ ಹ್ಮ್ ಓಹೋ, ಹಾ, ಸಾಬಯ ಗತಿ ನಿನಗೆ ಹಾಗಾದ್ರೆ.
ಬಾ.
ಶರವತಿಗೆ ತನು ಬಿಡುತ್ತ ರಾವಣ ಹರಿಸಿ ನೂರನೆಯ ಜನ್ಮಕ್ಕೆ ತೆರಳೇ.
ಲೋಕ ಕಂಟಕನಾಗಿ ಮೆರೆಯುತ್ತಿರುವಂತಹ ರಾವಣನ ಸಂಹಾರವಾಯಿತು. ಇದು ಶುಭ ಮುಹೂರ್ತ ಎಂದು ದೇವಾನು ದೇವತೆಗಳು ಪುಷ್ಪವೃಷ್ಟಿಯನ್ನು ಗೆರೆಯುತ್ತಿದ್ದಾರೆ. ಈ ಶುಭ ಸಂದರ್ಭದಲ್ಲಿ, ಈ ಶುಭ ಮುಹೂರ್ತದಲ್ಲಿ ಲೋಕಕ್ಕೆ ಸನ್ಮಂಗಲವನ್ನು ಬಯಸೋಣ. ಲೋಕ ಸಮಸ್ತ ಸುಖಿನೋ ಭವಂತು, ಸುಖಿನೋ ಭವಂತು.
ಯಕ್ಷಗಾನ ಬಂಧುಗಳೇ, ಇಲ್ಲಿಯವರೆಗೆ ರಾವಣವಧೆ ಆಖ್ಯಾನವನ್ನು ನಾವೆಲ್ಲ ನೋಡಿದ್ದೇವೆ, ಆನಂದಿಸಿದ್ದೇವೆ. ಆ ಎಲ್ಲ ಕಲಾವಿದ ಬಂಧುಗಳಿಗೆ ಒಮ್ಮೆ ಜೋರಾದ ಚಪ್ಪಾಳೆಯನ್ನು ಬಂಧಿಸಿ ನಾವೆಲ್ಲ ಅಭಿನಂದಿಸೋಣ ಅಂತ ಪ್ರೀತಿಯ ಕೋರಿಕೆ ನಮ್ಮದು. ದಯವಿಟ್ಟು ರವಿ ಭಟ್ರು ಬಗ್ಸೆಯವರು ಒಂದ್ಸಲ ವೇದಿಕೆಗೆ ಬರಬೇಕನ್ನುವಂಥ ಕೋರಿಕೆಯನ್ನ ನಾಗರಾಜ್.
ನಂಬಿದೆ ಹೇ ರಂಭ ನಿನ್ನನು, ಹೇ ಶಂಭೋ ಸುತನೆ, ನಂಬಿದೆ ಹೇ ರಂಭ ನಿನ್ನನು, ಹೇ ಶಂಭೋ ಸುತನೆ, ನಂಬಿದೆ ಹೇ ರಂಭ ನಿನ್ನನು. ನಂಬಿದೆ ಹೇ ರಂಭ ನಿನ್ನ ಲಂಬೋದರ ಶೂರ್ಪಕರ್ಣ, ನಂಬಿದೆ ಹೇ ರಂಭ ನಿನ್ನ ಲಂಬೋದರ ಶೂರ್ಪಕರ್ಣ, ಬೆಂಬಿಡದೆ ಕಾಯೋ ಎನ್ನ ಶಂಭುಗಿರಿಜೆಯರ ಮೋಹನ, ಬೆಂಬಿಡದೆ ಕಾಯೋ ಎನ್ನ ಶಂಭುಗಿರಿಜೆಯರ ಮೋಹನ. ನಂಬಿದೆ ರಂಭ ನಿನ್ನ ಲಂಬೋದರ ಶೂರ್ಪಕರ್ಣ, ಬೆಂಬಿಡದೆ ಕಾಯೋ ಎನ್ನ ಶಂಭುಗಿರಿಜೆಯರ ಮೋಹನ. ನಂಬಿದೆ ರಂಭ ನಿನ್ನನು, ಹೇ ಶಂಭೋ ಸುತನೇ, ನಂಬಿದೆ ರಂಭ ನಿನ್ನನು. ನಂಬಿದೆ ರಂಭ ನಿನ್ನನು, ಹೇ ಶಂಭೋ ಸುತನೇ, ನಂಬಿದೆ ರಂಭ ನಿನ್ನನು. ಆದಿದೇವ ಸಕಲಾಗಮ ವಂದಿತ ಯಾದವ ಕುಲ ಮೋಹನ ರೂಪ, ವೇದೋದ್ಧಾರಕ ತಿರುಪತಿ ವೆಂಕಟ ಯದುನಾಥ ಪ್ರಿಯ ನಮೋ ನಮೋ, ನಾರಾಯಣ ತೇ ನಮೋ ನಮೋ, ನಾರದ ಸನ್ನುತ ನಮೋ ನಮೋ, ತಾತಯ್ಯ ತತ್ತಿನರಿ ಮಂಗಲೋ.